ಹೆಬ್ಬಗೋಡಿ ನಗರಸಭಾ ವ್ಯಾಪ್ತಿಯಲ್ಲಿ ಮಾನ್ಯ ಕರ್ನಾಟಕ ಸರ್ಕಾರದ ಆದೇಶದನ್ವಯ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ನಾವು ಈಗಾಗಲೇ ಪ್ರಾರಂಭ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು ಹಾಗೂ ಮಾನ್ಯ ಯೋಜನಾ ನಿರ್ದೇಶಕರು ಮತ್ತು ಮಾನ್ಯ ತಹಸೀಲ್ದಾರ್ ಅವರ ನಿರ್ದೇಶನದಂತೆ ಹೆಬ್ಬಗೋಡಿ ನಗರಸಭೆಯಲ್ಲಿ ಈಗಾಗಲೇ 33,152 ಕುಟುಂಬಗಳ ಪೈಕಿ 29,000 ಮನೆಗಳನ್ನ ನಾವು ಕಂಪ್ಲೀಟ್ ಮಾಡಿದ್ದೀವಿ. ಜನಸಂಖ್ಯೆ ಆಧಾರದ ಮೇಲೂ 1,33,000 ಜನಗಳ ಪೈಕಿ 22,000 ಜನಗಳನ್ನು ಹೊರತುಪಡಿಸಿ ಎಲ್ಲ ಸರ್ವೆ ಕಾರ್ಯಗಳ ಪೂರ್ಣಗೊಂಡಿದೆ. ಇಂದು ಮತ್ತು ನಾಳೆ ಎಲ್ಲ ಪ್ರತಿ ಮನೆ ಮನೆಗಳಿಗೂ ನಮ್ಮ ಹೆಬ್ಬಗೋಡಿ ನಗರಸಭೆಯ ವತಿಯಿಂದ ನೋಡಲ್ ಅಧಿಕಾರಿಗಳನ್ನು ನೇಮಕ ಮಾಡಿದ್ದೀವಿ. ಪ್ರತಿ ಮನೆಗಳಿಗೂ ನೋಡಲ್ ಅಧಿಕಾರಿಗಳು, ನಮ್ಮ ಪುರಸಭಾ ಸಿಬ್ಬಂದಿ ವರ್ಗದವರು ಪ್ರತಿ ಮನೆಗೂ ಹೋಗಿ ಅಲ್ಲಿ ಸಮೀಕ್ಷೆ ಕಾರ್ಯಕ್ಕೆ ಸಹಕಾರ ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ಮಾನ್ಯ ತಾಲೂಕು ತಹಸೀಲ್ದಾರ್ ಅವರ ಆಡಳಿತದಿಂದ 192 ಬ್ಲಾಕ್ಗಳನ್ನ ಈಗಾಗಲೇ ಬ್ಲಾಕ್ಗಳಿಗೆ ಎನುಮರೇಟರ್ಗಳನ್ನ ಮಾಡಿದ್ದಾರೆ. ಪ್ರತಿ ಎನುಮರೇಟರ್ ಮೀನ್ಸ್ ಎಲ್ಲ ಗಣತಿದಾರರು ಹೋಗಿ ಪ್ರತಿ ಮನೆಗಳಿಗೂ ಹೋಗಿ ಸರ್ವೆ ಕಾರ್ಯ ಮಾಡ್ತಾ ಇದ್ದಾರೆ. ಸರ್ವೆ ಕಾರ್ಯ 100ಕ್ಕೆ 100% ನಮ್ಮ ಹೆಬ್ಬಗೋಡಿ ನಗರಸಭೆಯಲ್ಲಿ ಯಶಸ್ವಿಯಾಗೈತೆ. ಕಾರಣ ಅಂದರೆ ನಮ್ಮ ಜಿಲ್ಲಾಡಳಿತದ ವತಿಯಿಂದ ಅತಿ ಹೆಚ್ಚು ನಮಗೆ ಏನನ್ನು ಸಹಕಾರ ಕೊಡಬೇಕು ಅದನ್ನೆಲ್ಲ ಕೊಟ್ಟಿದ್ದಾರೆ. ಅದರ ಜೊತೆಗೆ ನಮ್ಮ ಪುರಸಭಾ ಅಧಿಕಾರಿಗಳು ಸಹ ಅಧಿಕ ಸಹಕಾರ ಕೊಟ್ಟಿದ್ದಾರೆ. ಹೆಚ್ಚಿನದಾಗಿ ನಾವು ನಮ್ಮ ಪತ್ರಿಕಾ ಮಾಧ್ಯಮದವರು ಹಾಗೂ ಮೀಡಿಯಾದವರು ಬಹಳಷ್ಟು ಸಹಕಾರ ಕೊಟ್ಟರು. ಪ್ರಚಾರ ಮಾಧ್ಯಮದಲ್ಲಿ ಪ್ರತಿ ಮನೆಗೂ ತಲುಪುವಂಗೆ ಎಲ್ಲ ಮೀಡಿಯಾದವರು ಹೋಗಿ ನಮ್ಮ ಪ್ರೆಸ್ಸಲ್ಲಿ ಪ್ರತಿಯೊಂದು ಮೀಡಿಯಾಗಳಲ್ಲಿ ಹೋಗಿ ಜನಗಳಿಗೆ ಅವೇರ್ನೆಸ್ ಪ್ರೋಗ್ರಾಮ್ಗಳನ್ನ ಮಾಡಿದ್ರು. ಈ ಒಂದು ಇದರಿಂದ ನಾನು ನಮ್ಮ ಪತ್ರಿಕಾ ಮಾಧ್ಯಮ ಮತ್ತು ಮೀಡಿಯಾ ಇದವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಮಾನ್ಯ ಜಿಲ್ಲಾಧಿಕಾರಿಗಳ ನಿರ್ದೇಶನದಂತೆ ನಾಳೆ ಸಂಜೆ 5:30ರ ಒಳಗೆ ನಮ್ಮ ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿಯ ಎಲ್ಲ ಮನೆಗಳ ಸಮೀಕ್ಷೆ ಪೂರ್ಣಗೊಂಡು ಸಮೀಕ್ಷೆ ಕಾರ್ಯವನ್ನು ಪೂರ್ಣಗೊಳ್ತೀವಿ. ಇದಕ್ಕೆ ಸಹಕಾರ ಕೊಟ್ಟಂತಹ ಎಲ್ಲ ಹೆಬ್ಬಗೋಡಿ ಜನತೆಗೆ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. Thank you, ಧನ್ಯವಾದಗಳು.